ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Joshi's cooking channel. ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಿರೋ ರೆಸಿಪಿ ವೆಜಿಟೇಬಲ್ ಉಪ್ಪಿಟ್ಟು. ಅಯ್ಯೋ ಇದೇನು ಮತ್ತೆ ವೆಜಿಟೇಬಲ್ ಉಪ್ಪಿಟ್ಟ ಅಂತ ಅನ್ಕೋಬೇಡಿ, ಖಂಡಿತವಾಗ್ಲೂ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ, ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಇವಾಗ ನಾನು ಏನು ಮಾಡಿದ್ದೀನಿ ಅಂದರೆ ವೆಜಿಟೇಬಲ್ ಉಪ್ಪಿಟ್ಟಿಗೆ ಏನೆಲ್ಲ ಬೇಕು ವೆಜಿಟೇಬಲ್ಸು ಅದನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಮೊದಲನೇದಾಗಿ ನಾನು ನೀರಲ್ಲಿ ನೆನೆಸ್ಕೊಂಡಿರೋ ಹಸಿರು ಬಟಾಣಿ ಕಾಳು, ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ ಹೆಚ್ಚಿಟ್ಟಿದ್ದೀನಿ, ಹಾಗೆ ಕಾಲಿಫ್ಲವರ್ ಹೆಚ್ಚಿಟ್ಕೊಂಡಿದ್ದೀನಿ ಸ್ವಲ್ಪ, ಹಾಗೆ ಸ್ವಲ್ಪ ಟೊಮೆಟೊ ಹೆಚ್ಚಿಟ್ಟಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಾಗೆ ಟೊಮೆಟೊ, ಹಾಗೆ ಕ್ಯಾರೆಟು, ಹಾಗೆ ಬೀನ್ಸು, ಹಾಗೆ ಆಲೂಗಡ್ಡೆ. ಇದೆಲ್ಲ ನಾನು ಸಣ್ಣ ಪ್ರಮಾಣದಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಯಾಕಂದರೆ ನಾನಿಲ್ಲಿ ಮಾಡ್ತಿರೋದು ಎರಡರಿಂದ ಮೂರು ಜನರಿಗೆ ಅಷ್ಟೇ ಸಾಕಾಗುವಷ್ಟು ಅಷ್ಟೇ. ನಿಮಗೆ ಜಾಸ್ತಿ ಬೇಕು ಅಂದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ಬಟ್ ಒನ್ ಥಿಂಗ್ ಏನಂದರೆ, ಈಗ ವೆಜಿಟೇಬಲ್ ಉಪ್ಪಿಟ್ಟು ಮಾಡ್ತಿದ್ದೀರಾ ಅಂದರೆ ಇದೆಲ್ಲದೂ ಕೂಡ ಹಾಕಿದರೆ ಮಾತ್ರ ಟೇಸ್ಟ್ ಬರುತ್ತೆ, ಇಲ್ಲಾಂದರೆ ಟೇಸ್ಟ್ ಬರೋಲ್ಲ. ನೀವು ಸ್ಕಿಪ್ ಮಾಡೋದಾದರೆ ಒಂದು ಹಸಿರು ಬಟಾಣಿ ಕಾಳನ್ನ ಸ್ಕಿಪ್ ಮಾಡ್ಬೋದು. ಈಗ ಇಲ್ಲಿ ಅರಿಶಿನ ಪುಡಿ ಬೇಕಾಗತ್ತೆ, ಹಾಗೆ ಸಾಸಿವೆ, ಉದ್ದಿನಕಾಳು, ಕಡಲೆ ಬೀಜ, ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಬೇವಿನ ಸೊಪ್ಪು, ಜೀರಿಗೆ. ನಾನು ಸ್ವಲ್ಪ ಹಸಿಮೆಣಸನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಕಡಲೆ ಕಾಳನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಎಳ್ಳು ಬೇಕಾಗತ್ತೆ, ಮತ್ತು ಒಂದು ಕಪ್ ರವೆ ಬೇಕಾಗತ್ತೆ, ಹಾಗೆ ಮೇನಾಗಿ ಹಸಿ ಶುಂಠಿನ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಸಕ್ಕರೆನೂ ಕೂಡ ಎತ್ತಿಟ್ಕೊಂಡಿದ್ದೀನಿ. ಇಷ್ಟು ಐಟಮ್ ಬೇಕಾಗತ್ತೆ. ಈಗ ನೀವು ಒಂದು ವೆಜಿಟೇಬಲ್ ಉಪ್ಪಿಟ್ಟನ್ನು ಚೆನ್ನಾಗಿ ಟೇಸ್ಟಿಯಾಗಿ ಮಾಡಬೇಕು ಅಂತ ಹೇಳಿದ್ರೆ ಇದೆಲ್ಲದೂ ಕೂಡ ಇದ್ದರೆ ಮಾತ್ರ ಚೆನ್ನಾಗಾಗತ್ತೆ. ಈಗ ನಾನು ಯಾವ ಥರ ಮಾಡಬೇಕು, ಹೇಗೆ, ಏನು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ಥರ ಫಾಲೋ ಮಾಡಿ, ಖಂಡಿತವಾಗ್ಲೂ ಕೂಡ ತುಂಬಾ ಚೆನ್ನಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮೊದಲನೇದಾಗಿ ನಾನು ಒಂದು ತವಾಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಇದು ಯಾಕೆ ಅಂತ ಹೇಳಿದ್ರೆ ರವಾನ ಹುರ್ಕೊಳ್ಳಿಕ್ಕೆ, ಅಂದರೆ ನಾವು ರವಾನ ಫ್ರೈ ಮಾಡ್ಕೊಳ್ಳಿಕ್ಕೆ. ಅಂದರೆ ಏನಾಗುತ್ತೆ ಅಂದರೆ ಇವಾಗ ಆಯಿಲಲ್ಲೂ ಕೂಡ ಫ್ರೈ ಮಾಡ್ಕೋಬೋದು, ಬಟ್ ಆಯಿಲಲ್ಲಿ ಕಂಪೇರ್ ಮಾಡಿದ್ರೆ ಆಯಿಲ್ಗೆ ಮತ್ತು ತುಪ್ಪಕ್ಕೆ, ತುಪ್ಪದಲ್ಲಿ ನಾವು ಹುರ್ಕೊಂಡ್ವಿ ಅಂತ ಹೇಳಿದ್ರೆ ಸ್ವಲ್ಪ ಸ್ಮೂತ್ನೆಸ್ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ. ಅದರ ಸಲುವಾಗಿ ನಾನು ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಇದು ನಾವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇವಾಗ ನೀವು ಉಪ್ಪಿಟ್ಟು ಮಾಡ್ತೀರಾ ಅಂತ ಹೇಳಿದ್ರೆ ಮೇನಾಗಿ ಉಪ್ಪಿಟ್ಟು ಚೆನ್ನಾಗಿ ಬರಲಿಕ್ಕೆ ರವಾನೆ ನೀವು ಯಾವ ಥರ ಹುರ್ಕೋತೀರಾ ಅನ್ನೋದೇ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಸಪೋಸ್ ನೀವೇನಾದರೂ ರವನ್ ಚೆನ್ನಾಗಿ ಹುರ್ಕೊಂಡಿಲ್ಲ ಅಂತ ಹೇಳಿದ್ರೆ ಅದು ಮೇಣ ಥರ ಆಗಿಬಿಡುತ್ತೆ, ಲೈಕ್ ಗಮ್ ಥರ ಆಗಿಬಿಡುತ್ತೆ. ಎಷ್ಟೋ ಮನೆಗಳಲ್ಲಿ ಆಗ್ತಾ ಇರುತ್ತೆ. ಈಗ ಮಕ್ಕಳಿಗೆಲ್ಲ ಉಪ್ಪಿಟ್ಟು ಯಾಕೆ ಇಷ್ಟ ಇಲ್ಲ ಅಂತಂದರೆ ಎಷ್ಟೋ ಮನೆಗಳಲ್ಲಿ ಗಮ್ ಥರ ಆಗಿಬಿಡುತ್ತೆ, ಅದ್ರ ಸಲುವಾಗಿ ಮಕ್ಳು ಇಷ್ಟಪಡಲ್ಲ. ಬಟ್ ಒಂದು ಸಲ ಈ ಥರ ಟ್ರೈ ಮಾಡಿ, ಮಕ್ಕಳಿಗೆ ಹೆಲ್ದಿಯಾಗಿ ಕೂಡ ಇರತ್ತೆ, ತುಂಬಾ ಚೆನ್ನಾಗಿ ಕೂಡ ಇರತ್ತೆ. ಅದ್ರ ಸಲುವಾಗಿ ನೋಡಿ ಇವಾಗ ಈ ಥರ ಕಂದು ಬಣ್ಣ ಬರಬೇಕಾಗತ್ತೆ. ಈ ಥರ ಕಂದು ಬಣ್ಣ ಬಂದಾಗ ಮಾತ್ರ ತುಂಬಾ ಚೆನ್ನಾಗಿ ಉಪ್ಪಿಟ್ಟು ಆಗತ್ತೆ. ಅದರ ಸಲುವಾಗಿ ಮಾತ್ರ ನೋಡಿ ಇವಾಗ ಇದಾಗಿದೆ. ಇವಾಗ ನಾನೇನು ಮಾಡ್ತೀನಿ ಅದನ್ನ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೋತೀನಿ. ಯಾಕಂದರೆ ಈಗ ನಾವು ನೆಕ್ಸ್ಟು ಇಲ್ಲೇ ಒಗ್ಗರಣೆ ಹಾಕಬೇಕಲ್ವ, ಇದೇ ಒಂದು ತವಾದಲ್ಲೇ ನಾನು ಒಗ್ಗರಣೆ ಹಾಕಿ ತೋರಿಸ್ಕೊಡ್ತೀನಿ ನಿಮಗೆ. ಇದನ್ನು ಈಗ ಇದು ಆಗಿ ರೆಡಿ ಆಗಿದೆ. ಇದನ್ನು ಒಂದು ತವಾದಲ್ಲಿ ಹಾಕಿಬಿಟ್ಟು ಸೈಡಲ್ಲಿ ಇಟ್ಕೋತೀನಿ. ಇದು ಲಾಸ್ಟಲ್ಲಿ ಹಾಕಬೇಕಾಗತ್ತೆ ನಾವು ಅದ್ರ ಸಲುವಾಗಿ. ಬಟ್ ಏನಂತ ಅಂದರೆ ಈಗ ನೀವೇನು ಹಾಕ್ಕೋತೀರಲ್ವ, ಬಟ್ ತುಂಬಾ ಕೇರ್ಫುಲ್ಲಾಗಿ ಇಟ್ಕೊಳ್ಳಿ, ಯಾಕಂತ ಅಂದರೆ ತುಂಬ ಬಿಸಿ ಇರತ್ತೆ ಅದು, ಅದರ ಸಲುವಾಗಿ. ಈಗ ಇದನ್ನು ಹಾಕ್ಕೋತಾ ಇದ್ದೀನಿ, ಒಂದು ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ ನಾನು. ಇದನ್ನು ಪ್ಲೇಟಿಗೆ ಹಾಕಿ ಆದಮೇಲೆ ಒಗ್ಗರಣೆಗೆ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿದ್ದೀನಿ. ನಾನು ಆಲ್ಮೋಸ್ಟ್ ಯೂಸ್ ಮಾಡೋದು ಕೊಬ್ಬರಿ ಎಣ್ಣೆನೇ. ಯಾಕಂತ ಹೇಳಾದರೆ ಇವಾಗ ಬೇರೆ ಎಣ್ಣೆ ಎಲ್ಲ ಕರೆಕ್ಟಾಗಿರುತ್ತೋ ಇಲ್ವೋ ಗೊತ್ತಿರಲ್ಲ. ಇದು ನಾನು ಮನೇಲಿ ನಮ್ಮ ಮನೇಲೇ ಮಾಡಿಸಿ ನಾವು ಯೂಸ್ ಮಾಡುವಂಥದ್ದು. ಅದ್ರ ಸಲುವಾಗಿ ಕೊಬ್ಬರಿ ಎಣ್ಣೆ ಒಂದು ನಾಲ್ಕು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ನೋಡಿ ಅದು ನಿಮ್ಗೆ ಗೊತ್ತಾಗತ್ತೆ ಯಾವ ಥರ ಎಷ್ಟು ಬೇಕಾಗತ್ತೆ ಏನು ಅಂತ ಹೇಳಿ. ನೀವು ಸ್ವಲ್ಪ ಆಯಿಲ್ ಕಡಿಮೆ ತಿಂತೀರಾ ಅಂತ ಹೇಳಿದ್ರೆ ಆಯಿಲ್ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಈಗ ಸ್ವಲ್ಪ ಶೇಂಗಾ ಹಾಕೋತಾ ಇದ್ದೀನಿ, ಅಂದರೆ ಕಡಲೆ ಬೀಜ ಹಾಕ್ಕೋತಾ ಇದ್ದೀನಿ ಸ್ವಲ್ಪ. ಈ ಕಡಲೆ ಬೀಜನ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ನೀವು. ಇಲ್ಲಿ ನಾನು ಆಲ್ರೆಡಿ ಹುರ್ಗಡ್ಲೆ ತೊಗೊಂಡಿದ್ದೀನಿ, ಅಂದರೆ ಆಲ್ರೆಡಿ ಒಂದು ಸಲ ಹುರಿದಿರುವಂತಹ ಕಡಲೆ ಬೀಜ ಇದು. ಶೇಂಗಾನ ಆಲ್ರೆಡಿ ಹುರಿದಿರೋದು, ನಾನು ಮತ್ತೊಂದು ಸಲ ಹುರಿತಾ ಇದ್ದೀನಿ, ಇವಾಗ ಫ್ರೈ ಮಾಡ್ತಾ ಇದ್ದೀನಿ ಇದನ್ನು. ಹಾಗೆ ಈಗ ಅದಕ್ಕೆ ನೆಕ್ಸ್ಟು ನಾನು ಎಲ್ಲ ಬೇಕಾಗಿರುವಂಥ ಐಟಮ್ಸ್ಗಳನ್ನು ಹಾಕ್ತಾಯಿದ್ದೀನಿ. ನಾನು ಅವಾಗ ಏನು ತೋರಿಸ್ಕೊಟ್ಟೆ ಅಲ್ವಾ ನಿಮಗೆ. ಈಗ ನೆಕ್ಸ್ಟ್ ಹಸಿಮೆಣಸು ಹಾಕ್ತಾಯಿದ್ದೀನಿ. ನಾನು ಹೆಚ್ಚಿಟ್ಕೊಂಡಿರೋ ಹಸಿಮೆಣಸು ಹಾಕ್ತಾಯಿದ್ದೀನಿ. ಹಸಿಮೆಣಸು ನೋಡಿ ತುಂಬ ಖಾರ ಏನಾದರೂ ಮಕ್ಕಳು ಇಷ್ಟಪಡಲ್ಲ ಅಂತಂದರೆ ಖಾರ ಹಾಕಬೇಡಿ. ಬಟ್ ಒಂದು ಸಜೆಷನ್ ಏನಂತ ಅಂದರೆ ಹಸಿಮೆಣಸು ಜಾಸ್ತಿ ತಿನ್ನಬೇಡಿ, ಯಾಕಂತ ಅಂದರೆ ಆರೋಗ್ಯಕ್ಕೆ ತುಂಬ ಕೆಟ್ಟದ್ದು ಹಸಿಮೆಣಸು ಮಾತ್ರ. ನೀವು ಈಗ ಇದು ಬರುತ್ತಲ್ಲ ಬ್ಯಾಡಗಿ ಮೆಣಸು ಅಂತ ಬರುತ್ತಲ್ಲ, ಅದನ್ನು ಜಾಸ್ತಿ ತಿಂದರೂ ಅಡ್ಡಿಲ್ಲ, ಬಟ್ ಹಸಿಮೆಣಸು ತುಂಬಾ ಆದಷ್ಟು ಕಡಿಮೆ ಮಾಡಿ. ಈಗ ನೆಕ್ಸ್ಟು ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ ನಾನು. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, ಹಾಗೆ ಎಳ್ಳನ್ನು ಹಾಕ್ತಾಯಿದ್ದೀನಿ. ಎಳ್ಳು ಎಳ್ಳು ಕೂಡ ಅಷ್ಟೇ ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ. ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೋತೀನಿ, ಒಂದು ಎರಡು ನಿಮಿಷ ಫ್ರೈ ಮಾಡ್ತೀನಿ. ಇದು ಕರೆಕ್ಟಾಗಿ ಫ್ರೈ ಮಾಡಿ ಆದಮೇಲೆ ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಬೇವಿನ ಸೊಪ್ಪು ತುಂಬಾ ಚೆನ್ನಾಗಿರೋ ಫ್ಲೇವರ್ ಕೊಡುತ್ತೆ, ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ. ಹಾಗೆ ಶುಂಠಿ, ಇದು ಆಬ್ವಿಯಸ್ಲಿ ಶುಂಠಿ ಯಾರೂ ಯೂಸ್ ಮಾಡಲ್ಲ, ಬಟ್ ನಾನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸಲ ಶುಂಠಿ ಹಾಕಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಲಾಸ್ಟಲ್ಲಿ ಅರಿಶಿನ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ, ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಹಾಗೆ ನೆಕ್ಸ್ಟ್ ಇವಾಗ ಈರುಳ್ಳಿ, ಟೊಮ್ಯಾಟೊ ಹಾಗೆ ಕ್ಯಾಪ್ಸಿಕಮನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಹಾಗೆ ನೆಕ್ಸ್ಟು ಎಲ್ಲ ವೆಜಿಟೇಬಲ್ಸ್ಗಳನ್ನು ಕೂಡ ಹಾಕ್ಕೊಂಬಿಡ್ತೀನಿ. ಇದೆಲ್ಲದನ್ನು ಕೂಡ ಹಾಕಿ ಒಂದು ನೀವು ಒಂದು ನಾಲ್ಕರಿಂದ ಐದು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ ಕರೆಕ್ಟಾಗಿ. ಆಮೇಲೆ ನೀವು ನೀರು ಹಾಕಬೇಕಾಗತ್ತೆ. ಈಗ ಫ್ರೈ ಆಗಿದೆ ಇದು. ಈಗ ನಾನು ನೋಡಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಹಾಗೆ ಸಕ್ಕರೆ ಮತ್ತು ಉಪ್ಪು ಎರಡನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ತೀನಿ. ಆಮೇಲೆ ಇವಾಗ ನೀರು ಹಾಕ್ತೀನಿ. ನೀರು ಯಾವ ಥರ ಅಂತ ಹೇಳಿದ್ರೆ ನೋಡಿ, ಈ ಬೌಲಲ್ಲಿ ಆವಾಗ ನಾವು ರವೆ ತೊಗೊಂಡಿದ್ವಲ್ಲ ಒಂದು ಕಪ್ಪು, ಈ ಬೌಲಲ್ಲಿ ಮೂರು ಕಪ್ ಹಾಕ್ತಾಯಿದ್ದೀನಿ. ಒಂದು ಕಪ್ಪಿಗೆ ಮೂರು ಕಪ್ಪು. ಯಾಕೆ ಅಂತ ಹೇಳಿದ್ರೆ ಯೂಶ್ವಲಿ ಒಂದು ಕಪ್ಪಿಗೆ ಎರಡು ಕಪ್ ಸಾಕು ನೀರು. ಬಟ್ ಏನಕ್ಕೆ ಅಂತಂದರೆ ವೆಜಿಟೇಬಲ್ಸ್ ಇರೋದ್ರಿಂದ ಅದರಲ್ಲಿ ಇವಾಗ ವಟಾಣಿ ಕಾಳೆಲ್ಲ ಇದೆ ಅಲ್ವಾ, ಅದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ಅದ್ರ ಸಲುವಾಗಿ ನಾನು ಮೂರು ಕಪ್ ಹಾಕ್ಕೋತಾ ಇದ್ದೀನಿ. ಹಾಕಿಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಮುಚ್ಚಿಟ್ಬಿಟ್ಟು ಆಮೇಲೆ ಇವಾಗ ನೋಡಿ ಇದನ್ನು ಓಪನ್ ಮಾಡ್ತೀನಿ, ಯಾವ ಥರ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ಇವಾಗ ಕುದೀತಾ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ನೋಡಿದ್ರೇ ಈಗ ನೀವು ಮಕ್ಕಳೆಲ್ಲ ಮಕ್ಕಳಿಗೆಲ್ಲ ಉಪ್ಪಿಟ್ಟು ಕೊಡಬೇಕಾದ್ರೆ ಅವರಿಗೆ ಜಸ್ಟ್ ವೆಜಿಟೇಬಲ್ಸ್ ಇರ್ಬೋದು, ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಮತ್ತು ಮಕ್ಕಳಿಗೆ ಹೈ ಪ್ರೋಟೀನ್ಸ್ ಎಲ್ಲದು ಸಿಕ್ಬಿಡುತ್ತೆ ಒಂದರಲ್ಲೇ. ನೋಡಿ ಇವಾಗ ಕರೆಕ್ಟಾಗಿ ಬೆಂದಿದೆ. ಈಗ ಇದು ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ ರವಾನ ಹಾಕ್ಕೋಬೇಕು. ಇವಾಗ ಈ ಟೈಮಲ್ಲಿ ರವೆ ಹಾಕ್ಕೋಬೇಕಾಗತ್ತೆ. ಬಟ್ ಇದು ಸ್ವಲ್ಪ ಕೇರ್ಫುಲ್ಲಾಗಿ ರವೆ ಹಾಕಿ, ಯಾಕಂತಂದರೆ ಒಂದೇ ಸಲ ಎಲ್ಲದನ್ನು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿ ತಿರುವಿ. ಯಾಕಂತ ಹೇಳಿದ್ರೆ ಸ್ವಲ್ಪ ನೀವು ತಿರುವಿಲ್ಲ ಅಂತ ಹೇಳಿದ್ರೆ ಅದನ್ನು ಕರೆಕ್ಟಾಗಿ ಫ್ರೈ ಮಾಡಲಿಲ್ಲ ಅಥವಾ ಅದನ್ನು ಮಾಡ್ಕೊಂಡಿಲ್ಲ ಅಂತ ಹೇಳಾದರೆ ಏನಾಗ್ಬಿಡತ್ತೆ ಅಂತ ಅಂದರೆ ಗಂಟು ಗಂಟು ಆಗಿಬಿಡತ್ತೆ ಉಪ್ಪಿಟ್ಟು. ಅದರ ಸಲುವಾಗಿ ನೋಡಿ ಇಲ್ಲಿ ಈ ಥರ ತಿರುವ್ಕೊಂಡು ತಿರುವ್ಕೊಂಡು ಹಾಕ್ಕೋಬೇಕಾಗತ್ತೆ ನಾವು ರವಾನ. ಇದೇ ಥರ ಎಲ್ಲ ರವನ್ನು ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಇದು ನಾನು ಇವಾಗ ಮಾಡಿರೋದು ಕ್ವಾಂಟಿಟಿ ನೀವು ತೊಗೊಂಡಿರೋದು ಒಂದು ಕಪ್ನಷ್ಟು ಇಷ್ಟೇ ಕ್ವಾಂಟಿಟಿ ತೊಗೋತೀರಾ ಅಂತ ಹೇಳಿದ್ರೆ ಒಂದು ಎರಡರಿಂದ ಮೂರು ಜನಕ್ಕೆ ಸಾಕು ಉಪ್ಪಿಟ್ಟಿದು. ಇವಾಗ ಉಪ್ಪಿಟ್ಟು ಇದೇ ಥರ ನಾವು ಇದನ್ನು ಮುಚ್ಚಿಡ್ತೆ, ಕೊತ್ತಂಬರಿ ಸೊಪ್ಪನ್ನು ಮೇಲಿಂದ ಹಾಕಿಬಿಟ್ಟು ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ, ಒಂದರಿಂದ ಎರಡು ನಿಮಿಷ. ಇದು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ಕೂಡ ಇಷ್ಟಪಟ್ಟೆ ಪಡ್ತೀರಾ ಎಲ್ಲರೂ ಕೂಡ. ಈಗ ನೋಡಿ ಸ್ವಲ್ಪ ಇದನ್ನು ಜಾಸ್ತಿ ಹೊತ್ತು ಮುಚ್ಚಿಡಬೇಡಿ, ಯಾಕಂತಂದರೆ ಕೆಳ ತಳದಲ್ಲಿ ಹಿಟ್ ಹಿಡಿಯತ್ತೆ. ಆ್ಯಂಡ್ ಒನ್ ಮೋರ್ ಏನಂತ ಅಂದರೆ, ನೀವಿಲ್ಲಿ ತವ ಏನಿರುತ್ತಲ್ಲ, ಗ್ಯಾಸ್ ಸ್ಟೋವ್ ಏನು ಹಚ್ಕೊಂಡಿರ್ತಿಲ್ಲ, ಅದು ಲೋ ಅಲ್ಲಿ ಇರಲಿ, ಮಿಡ್ಲು ಕೂಡ ಬೇಡ, ಹೈಯಲ್ಲೂ ಕೂಡ ಬೇಡ. ಎಷ್ಟು ಲೋ ಇರುತ್ತೆ ಅಷ್ಟು ಲೋದಲ್ಲಿ ಇಡಿ. ಯಾಕಂತ ಅಂದರೆ ಆಲ್ರೆಡಿ ಅದು ಕುದ್ದಿ ಕುದಿದಿರ ಕುದ್ದಿರತ್ತೆ. ಅಂದರೆ ನಾವು ಹೈ ಫ್ಲೇಮಲ್ಲಿ ಇಟ್ಟಿರ್ತೀವಿ, ಜಾಸ್ತಿ ಫುಲ್ ಬೆಂದಿರತ್ತೆ. ನಾವು ಹೈ ಫ್ಲೇಮಲ್ಲೇ ಇಟ್ಟು ಮಾಡಿದ್ವಿ ಅಂತ ಹೇಳಿದ್ರೆ ಕೆಳಗಡೆ ಹಿಡ್ಕೊಂಬಿಂಡೆ ಹಿಡ್ಕೊಂಬಿಟ್ಟಿರುತ್ತೆ ಅದರ ಸಲುವಾಗಿ, ಮತ್ತು ಸೀದು ಹೋಗುತ್ತೆ ಅದರ ಸಲುವಾಗಿ. ನೋಡಿ ಇಲ್ಲಿ ಇವಾಗ ವೆಜಿಟೇಬಲ್ ಉಪ್ಪಿಟ್ಟು ರೆಡಿ ಆಗಿದೆ. ಸೊ ಖಂಡಿತವಾಗ್ಲೂ ಕೂಡ ಟ್ರೈ ಮಾಡಿ. I hope ಇವತ್ತಿನ ರೆಸಿಪಿ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಟ್ರೈ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಯಾವ ಥರ ಇತ್ತು, ಹೇಗೆ ಟೇಸ್ಟ್ ಬಂತು ಅಂತ ಹೇಳಿ. ಸೊ ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. Thank you.